Thank you, thank you.
ವಿಷಯವೇನೆಂದು ಕೇಳಿ ಮಹಾಮಂತ್ರಿಗಳೇ.
ತಾವು ಬಂದ ವಿಚಾರವನ್ನು ತಾಯಿಯವರಿಗೆ ತಿಳಿಸಿ.
ನಾವು ಇಲ್ಲಿಗೆ ಬಂದದ್ದು ಎರಡು ವಿಷಯಗಳನ್ನು ಡಿಸೈಡ್ ಮಾಡಲಿಕ್ಕೆ.
ಯಾವ ವಿಷಯ?
ಮಂಡೂರು ಒಪ್ಪಂದ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲ ಯಾಕೆ?
ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೇ?
ಹೌದು.
ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪ ಕೊಡಲು ನಾವೇನು ನಿಮ್ಮ ಸಾಮಂತರೇ? ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ ಅಥವಾ ದಾಯಾದಿಗಳೇ? ನೀವೇನು ಕಿತ್ತೂರನ್ನು ಕಟ್ಟಿದವರೇ, ಬೆಳೆಸಿದವರೇ, ಅಥವಾ ಕಿತ್ತೂರಿನ ಸುಖ ದುಃಖದಲ್ಲಿ ಭಾಗಿಯಾದವರೇ? ಕಿತ್ತೂರೇನು ನಿಮ್ಮ ತಾತ ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿಯಲ್ಲ, ಇದು ಕನ್ನಡಿಗರ ಆಸ್ತಿ. ಕಡಲಾಚೆಯಿಂದ ವ್ಯಾಪಾರಕ್ಕಾಗಿ ಬಂದ ನಿಮಗೆ ನೆಲೆ ನಿಲ್ಲಲು ಸ್ಥಳಾವಕಾಶ ಕೊಟ್ಟವರು ನಾವು. ಕೊಟ್ಟ ತಪ್ಪಿಗೆ ಸುಂಕ ಕೊಡಬೇಕೆ? ಸುಂಕ? ಶತಶತಮಾನಗಳಿಂದಲೂ ಸ್ವತಂತ್ರ ನಾಡಾಗಿರುವ ಈ ಕಿತ್ತೂರು ಯಾವ ಕಾರಣಕ್ಕೂ ಕಪ್ಪವನ್ನು ಕೊಡುವುದಿಲ್ಲ.
ರಾಣಿ ಸಾಹೇಬ್, ಅಂದು ಕಪ್ಪವನ್ನು ಕೊಡುತ್ತೇನೆ ಎಂದು ಒಪ್ಪಂದವನ್ನು ಮಾಡಿಕೊಂಡವರು ನೀವು. ಎಂದು ಕಪ್ಪವನ್ನು ಕೊಡುವುದಿಲ್ಲ ಎಂದು ಹೇಳುತ್ತೀರಿ. ಇದು ಸರಿಯಲ್ಲ. ನಿಮ್ಮ ಮಗ ಶಿವಲಿಂಗ ರುದ್ರ ಸರ್ಜ ಮಾಡಿಕೊಂಡ ಒಪ್ಪಂದಕ್ಕೆ ಬೆಲೆ ಇಲ್ಲವೇ?
ಖಂಡಿತವಾಗಿಯೂ ಇಲ್ಲ. ಮೋಸದ ಒಪ್ಪಂದಕ್ಕೆ ಕಿತ್ತೂರು ಎಂದಿಗೂ ಅಪ್ಪಣೆ ಕೊಡುವುದಿಲ್ಲ.
ರಾಣಿ ಸಾಹೇಬ್, ಆಲ್ ರೈಟ್ ಆಲ್ ರೈಟ್. ಇನ್ನೊಂದು ವಿಷಯ, ಲಾರ್ಡ್ ಡಾಲ್ ಹೌಸಿ ಕಾಯ್ದೆ ಪ್ರಕಾರ ನಿಮ್ಮ ದತ್ತು ಪುತ್ರ ರಾಜ್ಯವನ್ನು ಆಳುವಂತಿಲ್ಲ. ಇದು ನಮ್ಮ ಕಂಪನಿ ಸರ್ಕಾರ ಒಪ್ಪುವುದು ಇಲ್ಲ.
ಹೆಚ್ಚಾಕರೆ ನಿನ್ನ ನಾಲಿಗೆಯನ್ನು ಬಿಗಿ ಹಿಡಿದು ಮಾತನಾಡು ಕಪಿಯೇ. ನಮಗೆ ಆಜ್ಞೆ ಮಾಡಲು ಯಾರು ನೀನು? ಇದು ನಮ್ಮ ಜನ್ಮಭೂಮಿ, ಇದನ್ನು ಆಳುವ ಹಕ್ಕು ನಮ್ಮದು. ನಮ್ಮ ನಾಡ ಸಿಂಹಾಸನಕ್ಕೆ ದೊರೆಯನ್ನು ನೇಮಿಸಬೇಕಾದವರು ನಾವು, ನೀವಲ್ಲ. ತಿಳಿಯಿತೆ?
ರಾಣಿ ಸಾಹೇಬ್, ಕಂಪನಿಯ ನೀತಿಯನ್ನು ಧಿಕ್ಕರಿಸುತ್ತಿದ್ದೀರಿ ಮತ್ತು ದಿಕ್ಕು ತಪ್ಪುತ್ತಿದ್ದೀರಿ. ಎಚ್ಚರ!
ಅಚ್ಚಬಾಯಿ, ತಾಯಿಯ ಆಸ್ಥಾನಕ್ಕೆ ಬಂದು ಎಚ್ಚರ ಕೊಡುವಷ್ಟು ಶಕ್ತಿ ನಿನಗೆ. ಇಲ್ಲಿ ಕಟ್ಟಳೆ ಮಾಡ ಅಧಿಕಾರ ಇರುವುದು ನಮಗ, ನಿಮಗಲ್ಲ.
ರಾಯಣ್ಣ, ನೀನು ಬಾಗಿಲು ಕಾಯುವ ಶಿಪಾಯಿ, ನಿನ್ನ ಜೊತೆ ಮಾತನಾಡಲು ಬಂದಿಲ್ಲ.
ಸಾಕು ಮಾಡು ನಿನ್ನ ಅವಿವೇಕದ ಮಾತುಗಳನ್ನು. ಇಷ್ಟಕ್ಕೂ ರಾಯಣ್ಣ ಬಾಗಿಲು ಕಾಯುವ ಸಿಪಾಯಿಯಲ್ಲ, ನಮ್ಮ ಹೆಮ್ಮೆಯ ಪುತ್ರ. ಕಿತ್ತೂರಿನ ಜನರು ಜೀತಕ್ಕಾಗಿ ದುಡಿಯುವವರಲ್ಲ, ದೇಶಕ್ಕಾಗಿ ದುಡಿಯುವವರು. ಈ ಆಸ್ಥಾನದಲ್ಲಿ ಮಾತನಾಡುವ ಹಕ್ಕು ಪ್ರತಿಯೊಬ್ಬ ಪ್ರಜೆಗಳಿಗೂ ಇದೆ. ಇದನ್ನು ಅರಿತರೆ ನಿನಗೂ ಕ್ಷೇಮ, ಆ ನಿನ್ನ ಕಂಪನಿಗೂ ಕ್ಷೇಮ.
ರಾಣಿ ಸಾಹೇಬ್, ನಿಮ್ಮ ಮಂಡೂರು ಒಪ್ಪಂದದ ಪ್ರಕಾರ ನಮಗೂ ಕಿತ್ತೂರಿನ ಮೇಲೆ ಅಧಿಕಾರ ಉಂಟು.
ಅಧಿಕಾರ ಚಲಾಯಿಸಲು ಕಿತ್ತೂರೇನು ಕಡಲಾಚೆ ಕುನ್ನಿಗಳು ಕಟ್ಟಿದ ಸ್ವತ್ತಲ್ಲ, ಇದು ಕನ್ನಡಾಂಬೆಯ ಮಕ್ಕಳ ಸ್ವತ್ತು.
ಚೆನ್ನಮ್ಮ, ಪ್ರಾಣಹಾನಿ ಮಾನಹಾನಿ ಎರಡು ಆಗುವುದು ಖಂಡಿತ.
ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕಚ್ಚಿನಾಯಿಗೆ ಏನು ಗೊತ್ತೈತೆ? ಇದು ಕೆಚ್ಚದೆಯ ಕಲಿಗಳ ಬೀಡೈತಿ, ಅಂಜಿಕೆ ಹರಿಯದ ನಾಡೈತೆ, ಕಿತ್ತೂರು ಸ್ವಾಭಿಮಾನದ ದೇಶಾಭಿಮಾನದ ಗೂಡೈತೆ. ಎಂತಹ ನಾಡಿಗೆ ನೀನು ಜೀವಭಯ ತೋರಿಸಿರುವಯ? ನಿಮಗೆ ಬದುಕುವ ಆಸೆ ಇದ್ದಂತಿಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ. ಅಪ್ಪಣೆ ಕೊಡಿ ತಾಯಿ, ಕಾಲು ಕೆರೆದು ಜಗಳಕ್ಕೆ ಬರುವ ಈ ಕುತಂತ್ರಿಯ ತಲೆಯನ್ನು ಕತ್ತರಿಸಿ ಹಾಕುತ್ತೇನೆ.
ರಾಯಣ್ಣ, ಸಮಾಧಾನ. ಕನ್ನಡಿಗರ ಹುಟ್ಟುಗುಣವೇ ಸಮಾಧಾನ. ಅದಕ್ಕೆ ನಿನ್ನಿಂದ ಚ್ಯುತಿ ಬರ್ಬಾರ್ದಪ್ಪ.
ಆಗಲಿ ತಾಯಿ.
ಹಿಂಸೆ ಹಿಂಸೆ ರಾಣಿ ಸಾಹೇಬ್, ಇದು ನಮಗೆ ದೊಡ್ಡ ಅವಮಾನ ಆಗಿದೆ.
ಹಾಗಾದರೆ ಇಲ್ಲಿಂದ ಹೊರಟು ಹೋಗಿ, ನಿಮಗೆ ಜೀವದಾನ ಮಾಡಿದ್ದೇನೆ.
ಆಲ್ ರೈಟ್, ಇದರ ಪ್ರತಿಫಲವನ್ನು ಆದಷ್ಟು ಬೇಗ ಕಾಣುತ್ತೀರಿ.
ಕೇಳಿದ್ದೀರಾ ಮಹಾಮಂತ್ರಿಗಳೇ, ವಿನಾಕಾರಣ ನಾವು ಯುದ್ಧ ಮಾಡಬೇಕಾಗಿದೆ. ರಕ್ತಪಾತವಾಗುವುದು ಬೇಡವೆಂದು ನಾವು ಬಯಸಿದರು ಆ ತ್ಯಾಕರೆ ಕಾಲು ಕೆದರಿ ಯುದ್ಧಕ್ಕೆ ಸಿದ್ಧವಾಗುತ್ತಿದ್ದಾನೆ.
ರಾಜ್ಯ ಉಳಿಯಬೇಕಾದರೆ ದಂಡೆತ್ತಿ ಬರುವ ಶತ್ರುಗಳೊಂದಿಗೆ ಹೋರಾಡಿ ರಾಜ್ಯ ರಕ್ಷಣೆ ಮಾಡುವುದು ರಾಜಧರ್ಮ ತಾಯಿ.
ಸಮಯಾವಕಾಶವನ್ನು ಕೊಡುತ್ತಿದ್ದೇನೆ.
ನೋಡಿ ತಾಯಿ, ಥಾಕರೆ ಹಟ್ಟಹಾಸವನ್ನು ಅವನಿಗೆ ಸರಿಯಾದ ಪಾಠ ಕಲಿಸಬೇಕು.
ಅವರಿಂದಲೇ ಯುದ್ಧ ಪ್ರಾರಂಭವಾಗಲಿ ಎಂದು ಕಾಯುತ್ತಿದ್ದೇ ವಿನಃ ಬೇರೆ ಕಾರಣವಿಲ್ಲ.
ಚೆನ್ನಮ್ಮ, ನಿಮಗೆ ಕೊಟ್ಟ ಸಮಯಾವಕಾಶ ಇಲ್ಲಿಗೆ ಮುಗಿಯಿತು. ಕ್ಯಾಪ್ಟನ್.
ಮಹಾಮಂತ್ರಿಗಳೇ, ರಣಕಹಳೆಯನ್ನು ಊದಲು ಹೇಳಿ. ಎಲ್ಲೆಲ್ಲೂ ರಣಬೇರಿ ಮೊಳಗಲಿ, ಕೋಟೆಯ ಬಾಣಗಳನ್ನು ತೆಗೆಯಿರಿ, ಗಂಡುಗಲಿಗಳಂತೆ ಹೋರಾಡಿ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್,
ನಮಸ್ಕಾರ ಸಾಹೇಬ್ರ,
ನಿಮಗಾಗಿ ನಾನು ಕಾಯುತ್ತಿದ್ದೆ.
ಏನು ಸಮಾಚಾರ?
ಕಿತ್ತೂರು ಈ ಬಾರಿ ಯುದ್ಧದಲ್ಲಿ ಕಿತ್ತೂರು ನಮ್ಮ ಕೈವಶವಾಗಬೇಕು. ಕಿತ್ತೂರು ಚೈನಾ ಚಿಕ್ಕದಿರಬಹುದು, ಆದರೆ ತುಂಬಾ ಸ್ಟ್ರಾಂಗಿದೆ. ಅದಕ್ಕೆ ನಾವು ಬೇರೆ ದಾರಿಯನ್ನು ಹುಡುಕಿಕೊಳ್ಳಬೇಕು. ಅದಕ್ಕೆ ನಾವೇನು ಮಾಡಬೇಕು? ನೀವು ಎಲ್ಲಿ?
ಅದರಿಂದ ನಮಗಾಗುವ ಲಾಭ ಆದ್ರೆ ಏನು?
ಈ ಬಾರಿ ಯುದ್ಧದಲ್ಲಿ ಕಿತ್ತೂರು ಗೆದ್ದ ನಂತರ ಅದರ ದೇಶಗಾರಿಕೆಯನ್ನು ನಾವು ನಿಮಗೆ ನೀಡುತ್ತೇವೆ.
ದೇಶಗಾರಿಕೆನ?
ಹೌದು, ಈ ಬಾರಿ ಯುದ್ಧದಲ್ಲಿ ಕಿತ್ತೂರು ನಮ್ಮ ಕೈವಶ ಆಗಬೇಕು.
ಆ ಕೆಲಸ ನಮಗೆ ಬಿಡಿ ಸಾಹೇಬ್ರ. ಕಿತ್ತೂರ ಫಿರಂಗಿ ನಿರ್ವಾಹಕ ನಮ್ಮ ಕಡೆ ಇದ್ದಾನ, ಅವನ ಚೆನ್ನಾಗಿ ನೋಡಿಕೊಂಡರೆ ಈ ಕೆಲಸ ಆಯ್ತಂತ ತಿಳ್ಕೊಳ್ಳಿ. ಆದರೆ ನಮ್ಮ
Okay, check it.
ಓ ನನ್ನ ಪ್ರಿಯ ಸೈನಿಕರೇ, ಕಿತ್ತೂರು ಗಾತ್ರದಲ್ಲಿ ಚಿಕ್ಕದಿರುವ ಮಾತ್ರಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಕನ್ನಡ ನೆಲ ಗಂಡುಗಲಿಗಳ ನಾಡು. ಮೊಳಗಲಿ ರಣಕಹಳೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಹರ ಹರ ಮಹಾದೇವ್.
ಚನ್ನಬಸಪ್ಪ, ಏನ್ ಮಾಡುತ್ತಿರುವೆ? ಇಡು ಬೆಂಕಿಯನ್ನು, ಹೊತ್ತಿಸು ಪ್ರಾಣಿಗಳನ್ನು.
ತಾಯೇ ತಾಯೇ, ನಮ್ಮ ಮದ್ದು ಗುಂಡುಗಳು ಸಿಡಿಯುತ್ತಿಲ್ಲ. ಯಾರೋ ದ್ರೋಹಿಗಳು ಸಗಣಿ ತುಂಬಿ ಸಿಡಿಯುವಂತೆ ಮಾಡಿದ್ದಾರೆ.
Chennamma, you under arrest.
ಧೋರಣ ಹೇಡಿಗಳ ಕಿತ್ತೂರನ್ನು ರಣನೀತಿಯಿಂದ ಗೆಲ್ಲಲಾಗದೆ ವಂಚನೆಯಿಂದ ನನ್ನನ್ನು ಬಂಧಿಸಲು ಬಂದಿರುವ ಪರಂಗಿರಾಯೆ.
Chennamma, stop it, soldiers take away.
Chennamma Chennamma arrested!
Rayanna arrested!
Chennamma arrested!
Rayanna arrested!
Rayanna also arrested! Rayanna also arrested!
ನೀವೆಲ್ಲ ಕಂಪನಿಯ ವಿರುದ್ಧ ಅಪರಾಧ ಎಸಗಿದ್ದೀರಿ. ಆದುದರಿಂದ ನಿಮಗೆ ರಾಯಣ್ಣ ಸೇರಿದಂತೆ ಏಳು ಜನರಿಗೆ ಗಲ್ಲು ಶಿಕ್ಷೆ, ಮಿಕ್ಕವರಿಗೆ ಜೀವ ಅವಧಿ ಶಿಕ್ಷೆಯನ್ನು ಆದೇಶ ಮಾಡುತ್ತೇನೆ.
ಸಾಯಬ್ರ, ನಿಮ್ಮ ತೀರ್ಪಿಗೆ ದೊಡ್ಡ ನಮಸ್ಕಾರ. ರಾಯಣ್ಣ ಸಾಯಕ ಎಂದಿಗೂ ಎದುರೋದಿಲ್ಲ. ಆದ್ರ ನಮ್ದು ಒಂದು ಮನವಿ ಐತಿ. ನಮ್ಮ ನಂದಗಡದ ಜನ ನನಗೆ ಸ್ನಾನೆ ಪ್ರೀತಿ ಕೊಟ್ಟಿದ್ದಾರ. ಅವರ ಮುಂದೆ ಅದೇ ಊರ್ನಾಗ ನನ್ನ ಗಲ್ಲಿಗೇರಿಸಬೇಕು, ನನ್ನ ಗಲ್ಲಿಗೇರಿಸಬೇಕು.
ಓಕೆ ಓಕೆ, ನಿನ್ನ ಆಸೆ ನೆರವೇರುತ್ತೆ.
ಕಿತ್ತೂರಿಗೆ ಜಯವಾಗಲಿ, ಕಿತ್ತೂರಿಗೆ ಜಯವಾಗಲಿ, ಕಿತ್ತೂರಿಗೆ ಜಯವಾಗಲಿ. ಅವ್ವ, ನೀನ್ ಯಾಕೆ ಬಂದವ್ವ ಇಲ್ಲಿ?
ನನ್ನ ಕಂದ ರಾಯಣ್ಣ, ಕುತ್ತಿಗೆಗೆ ಹಗ್ಗ ಬೀಡು ಹೊತ್ನಾಗು ಎದೆ ನಡುಗದ ಹಾಗೆ ನಿಂತಿರೋ ಈ ನಿನ್ನ ಗುಂಡ್ಗಿ ಹ ಎಂತ ಗುಂಡ್ಗಿಯಪ್ಪ!
ಅವ್ವ ಅವ್ವ
ನಿನ್ನಂತವ್ರು ಹ್ಯಾಂಗ ಗಲ್ಲಿಗಾಗ್ತಾರೋ ಮಗನ, ಹ್ಯಾಂಗ ಗಲ್ಲಿಗಾಗ್ತಾರೆ?
ಅವ್ವ, ಕಿತ್ತೂರು ತಾಯಿ ಕತ್ತಿಸ್ಕೋ ಈ ಮಂದಿಗೆ ನನ್ನನ್ನು ಕೊಲ್ಲದೇನು ದೊಡ್ಡದೇನಿಲ್ಲ ಬಿಡವ್ವ.
ಇಲ್ಲ ರಾಯಣ್ಣ, ಇಲ್ಲ. ಹೆತ್ತವ್ರ ಮುಂದ ಮಕ್ಳ ಸಾಯ್ಬಾರ್ದು ಯಪ್ಪ. ನಿನ್ ಕಣ್ ಮುಂದ ನಾ ಕಣ್ ಮುಚ್ಚಿ ನಿನ್ ಕೈಯಾಗ ಹಿಡಿ ಮಣ್ ಹಾಕಿಸ್ಕೋಬೇಕಂತಿದ್ಯೋ ಮಗನ.
ಅವ್ವ
ಆದ್ರ ನೀ ಈ ದಿನ ಅವನ್ನ ಹಿಂದ್ ಬಿಟ್ಟು ನೀ ಮುಂದ್ ಹೊಂಟದ್ ಯಾವ ನ್ಯಾಯ ಮಗನ, ಯಾವ ನ್ಯಾಯ?
ಅಲ್ಬೇಡವ್ವ. ಅವ್ವ, ನೀನು ನನ್ನನ್ನು ಈ ದೇಶಕ್ಕಾಗಿ ಹಡೆದಿದ್ದಿ. ನಾಡಿಗಾಗಿ ಹೋರಾಡಿ ವೀರ ಸ್ವರ್ಗ ಪಡೆಯಲು ಹೊರಟಿದ್ದೇನೆ. ಅಳಬೇಡ ತಾಯಿ, ಅಳಬೇಡ. ನಾ ಸತ್ರ ಏನಾತು, ಇನ್ನೊಬ್ಬ ಮಗ ಇದ್ದಾನೆ. ಕಿತ್ತೂರಿಗಾಗಿ ನನ್ನ ಜನ್ಮ ಮೀಸಲು. ಎಂದೆಂದಿಗೂ ಕಿತ್ತೂರಿನಲ್ಲೇ ಹುಟ್ಟುತ್ತೇನೆ, ಈ ದೇಶಕ್ಕಾಗಿ ಮಡಿಯುತ್ತೇನೆ.
ಆದ್ರ ರಾಯಣ್ಣ, ನಂದಾಯ ಇಲ್ದೆ ನಾ ಹ್ಯಾಂಗಿರ್ಲಿ ರಾಯಣ್ಣ? ರಾಯಣ್ಣ,
ಇವನ್ನೆಲ್ಲ ಜೆ ಇವನ್ನೆಲ್ಲ ನೀನು ಕಂಬದ ಹತ್ತಿರ ಕರೆದುಕೊಂಡು ಹೋಗಿ.
ಅವ್ವ ಅವ್ವ, ಯಾಕಾದ್ರೂ ಹೊರಟಿಯವ್ವ ನೀನು? ನಾನು ವೀರ ಸ್ವರ್ಗ ಪಡೆಯಲು ಹೊರಟಿದ್ದೇನೆ, ಅಳಬೇಡ ತಾಯೇ.
ರಾಯಣ್ಣ, ರಾಯಣ್ಣ.
ರಾಯಣ್ಣ, ನಿನ್ನ ದೇಶಭಕ್ತಿಗೆ ನಾನು ತಲೆ ಬಾಗುತ್ತೇನೆ. ನಿನ್ನ ಕೊನೆ ಹಚ್ಚಿ ಏನು?
ನಂದು ಅಂತ ಏನೂ ಆಸೆ ಇಲ್ಲ ಸಾಹೇಬ್ರೆ. ನಾನು ಯಾವಾಗಾಗಿ ನನ್ನ ಜೀವಕ್ಕಾಗಿ ಎದುರೋದೇ ಇಲ್ಲ. ಆದ್ರೆ ನನ್ನ ನಾಡಿನ ಜನರಿಗೆ ನನ್ನ ಆಸೆಯನ್ನು ಹೇಳಬೇಕಾಗಿದೆ.
Okay okay.
ಓ ನನ್ನ ಪ್ರೀತಿಯ ನಂದಗಡ ಜನರೇ, ಈ ನಾಡಿಗಾಗಿ ನಿಮ್ಮ ತನು ಮನ ಪ್ರಾಣವನ್ನೇ ಕೊಟ್ಟಿದ್ದೀರಿ. ಆದರೆ ನಮ್ಮಲ್ಲೇ ಕೆಲವರು ಬ್ರಿಟಿಷರ ಜೊತೆ ಕುತಂತ್ರ ಮಾಡಿದ್ದಾರೆ, ತಾಯಿ ನಾಡಿಗೆ ದ್ರೋಹ ಬಗೆದಿದ್ದಾರೆ, ತಾಯಿ ಚೆನ್ನವ್ವನ ಆಸೆಯನ್ನು ಮಣ್ಣುಗೂಡಿಸಿದ್ದಾರೆ. ನನ್ನ ಹಿಡಿಲಿಕ್ಕ ಈ ಮಂದಿಗಳು ಅವರ ಜೊತೆ ಸೇರ್ಕೊಂಡು ಸೇರಿದ್ದಾರೆ. ಸೊ ಹೆದರಬೇಡಿ, ಹೆದರಬೇಡಿ ದೇಶ ಬಾಂಧವರೇ, ಪರಕೀಯರ ಗುಲಾಮಗಿರಿಯನ್ನು ಮಟ್ಟ ಹಾಕಿ. ಈ ಸೀಮೆ, ನೆಲ, ಜಲ ಎಲ್ಲ ನಮ್ಮದು. ಅನ್ಯಾಯದ ವಿರುದ್ಧ ಹೋರಾಡಿ ಈ ಪರದೇಶಿಗಳು ಕತ್ತಲ ರಾತ್ರಿಯಲ್ಲಿ ದೇಶವನ್ನು ಬಿಟ್ಟು ಓಡಿ ಹೋಗುತ್ತಾರೆ. ನಮ್ಮ ದೇಶ ಸ್ವತಂತ್ರ ಆಗ್ತೈತಿ, ಸ್ವತಂತ್ರ ಆಗ್ತೈತಿ. ಜೈ ಕಿತ್ತೂರು, ಜೈ ಕನ್ನಡಾಂಬೆ, ಜೈ ಭಾರತ್.
ನನಗಿದ್ರ ಒಂಥರ ಸಂತೋಷ.
ಕನ್ನಡ ಕನ್ನಡ ಕನ್ನಡ.